ಕನ್ನಡದ ಸರಳ ಪದಗಳು I, ರು, ಣ, ಛ, ಒ. ಋಣ, ಋತ, ಛಲ, ಛಗ, ಛಟ, ಛಳ, ಗಣ, ಕಣ. ಒಳ, ಒಣ, ಹಣ, ಮಣ, ರಣ, ಪಣ, ಐಗಳ, ಐದಳ. ಚರಣ, ಪಯಣ, ಔತಣ, ಶರಣ, ಗಣಪ, ಒರಟ, ಮರಣ, ಕರಣ. ರಮಣ, ಗಣಕ, ಸವಣ, ಅಣಕ, ಜಗಣ, ಮಸಣ, ನಗಣ, ಲವಣ. ಗಣಕ, ಕರಣ, ಒಡತನ, ಒಣಮರ, ಕಣಕಣ, ಬಣಬಣ, ಆವರಣ. ಕನ್ನಡದ ಸರಳ ಪದಗಳು. ನಾವು ಈ ರೀತಿ ಮಕ್ಕಳಿಗೆ ಒಂದೊಂದೇ ಪದಗಳನ್ನು ಓದಿಸುವುದರಿಂದ ಪದಗಳನ್ನು ಹಾಗೂ ವಾಕ್ಯಗಳನ್ನು ಓದಲು ಬರೆಯಲು ಸುಲಭವಾಗಿ ಕಲಿಯುತ್ತಾರೆ. Thanks for watching. ಧನ್ಯವಾದಗಳು. ಇಂಥದ್ದೊಂದು ಸಣ್ಣ ಪ್ರಯತ್ನ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.